ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ. ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಎಲ್ಲ ಎಲ್ಲ ಅಮಾವಾಸ್ಯೆ, ಎಲ್ರಿಗೂ ಆರ್ಥಿಕ ಶುಭಾಶಯಗಳು. ಬನ್ನಿ, ಗಾಡಿ ಹೊರಗಿದೆ ನಂದು. ಈಗ ಅಮಾವಾಸ್ಯೆ ಇವತ್ತು, ಗಾಡಿ ಸ್ವಲ್ಪ ತೊಳೆದ್ಬಿಡೋಣ. ಮತ್ತು ಇಲ್ಲಿ ನಾವು ಹೊಲಕ್ಕೆ ಹೋಗ್ಬೇಕು, ನಮ್ಮ ಹೊಲಕ್ಕೆ ನಮ್ಮ ಹೊಲಕ್ಕೆ ಇವತ್ತು ನಿಮಗೆ ಫ್ರೆಂಡ್ಸ್, ಈಗೆಲ್ಲ ಇದು ಗಾಡಿ ವಾಶ್ ಮಾಡಬೇಕು. ಇವತ್ತು ಅಮಾವಾಸ್ಯೆ ಇರೋ ಕಾರಣಕ್ಕೆ ನೋಡಿ ಗಾಡಿ ತೊಳಿತಿದ್ದೀನಿ. ಓಕೆ, ನಿಮಗೆ ಗಾಡಿ ಎಲ್ಲ ವಾಶ್ ಮಾಡಿಬಿಟ್ಟು ನಿಮಗೆ ಆಮೇಲೆ ಸಿಗ್ತೀನಿ. ಓಕೆ, ಬಾಯ್. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಬೈಕೆಲ್ಲ ವಾಶ್ ಮಾಡಿದೆ ಜಸ್ಟು. ಬೈಕೆಲ್ಲ ವಾಶ್ ಆಯಿತು. ನಿಮಗೆ ನಾನು ಮತ್ತೆ ಫ್ರೆಶ್ ಅಪ್ ಆಗಿ. ಫ್ರೆಂಡ್ಸ್ ನೋಡಿ, ನೀರು ಕಾಯ್ತಾ ಇದ್ದಾವೆ. ಫ್ರೆಂಡ್ಸ್ ನೋಡಿ, ನೀರು ಕಾಯ್ತಾ ಇದ್ದಾವೆ. ಹಳ್ಳಿ ಸೈಡ್, ನಮ್ಮೂರು ಸೈಡು ನಾವು ಸೌದೆಯಿಂದ ಕಟ್ಟಿಗೆಯಿಂದನೇ ನೀ ಕಟ್ಟಿಗೆಯಿಂದನೇ ನೀರು ಕಾಸೋದು. ಹೀಟ್ರು ಅವೆಲ್ಲ ಯೂಸ್ ಮಾಡೋಂಗಿಲ್ಲ ಇಲ್ಲಿ, ಯಾಕಂದರೆ ನಾವು ಬೆಂಗಳೂರಿಗಿದ್ದಾಗ ಹೀಟ್ರ್ ಯೂಸ್ ಮಾಡ್ತೀವಿ ಅಲ್ಲಿ, ಬಟ್ ಬೇರೆ ಆಪ್ಷನ್ ಇರೋಲ್ಲ. ಅದಕ್ಕೋಸ್ಕರ ಹಳ್ಳಿ ಸೈಡ್ ಬಂದಾಗ, ನಮ್ಮೂರು ಸೈಡ್ ಬಂದಾಗ ನಾನು ನೋಡಿರಿ ಕಟ್ಟಿಗೆಯಿಂದನೇ ನೀರು ಕಾಸೋದು. ಇದರಿಂದನೇ ಸ್ನಾನ ಮಾಡೋಕು. ಮೇ ಬಿ ಇದರಿಂದ ಸ್ನಾನ ಮಾಡೋದೇ ಬೆಸ್ಟು. ಯಾಕಂದರೆ ಕೂದಲು ಉದುರಲ್ಲ. ಹೀಟ್ರ್ ಸ್ನಾನದಿಂದ ಕೂದಲು ಉದುರ್ತವೆ, ಮತ್ತು ಒಬ್ಬರಿಗೆ ಆಗಲ್ಲ ಹೀಟ್ರ್ ಸ್ನಾನ, ಒಬ್ಬರಿಗೆ ಅಡ್ಜಸ್ಟ್ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ಬೆಂಗಳೂರಿಗೆ ಹೋದೆಲ್ಲ ಅನಿವಾರ್ಯ ಯೂಸ್ ಮಾಡಲೇಬೇಕು. ಊರು ಸೈಡ್ ಬಂದಾಗ ಈ ಥರ ಯೂಸ್ ಮಾಡಿ, ಓಕೆನಾ? ನೋಡಿ, ಈ ಥರ ಇದೆ. ಮತ್ತು ನಮ್ಮ ಮನೇಲಿ ಗ್ಯಾಸ್ ಇದೆ, ಇದು ಒಲೆ. ಮತ್ತು ನೀರು ಕಾಸಕ್ಕಷ್ಟೇ ಇದು ನಾವು ಯೂಸ್ ಮಾಡೋದು. ಒಲೆ ಮೊದಲೆಲ್ಲ ಇದರಲ್ಲಿ ಅಡುಗೆ ಮಾಡ್ತಿದ್ವಿ, ಇವಾಗ ಮಾಡ್ತಾಯಿಲ್ಲ. ಬಟ್ ಗ್ಯಾಸ್ ಖಾಲಿ ಆದಾಗ ನಾವು ಇದರಲ್ಲಿ ಅಡುಗೆ ಮಾಡೋದು. ಮತ್ತು ಇನ್ನೊಂದು ನೀರು ಕಾಸೋಕೆ ಇದನ್ನ ಯೂಸ್ ಮಾಡೋದು ನಾವು, ಓಕೆನಾ? ಈಗ ನೀರು ಕಾಯ್ತಾ ಇದೆ. ನಾನು ನಿಮಗೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಇವತ್ತು ನಮ್ಮ ಹೊಲಕ್ಕೆ ಹೋಗ್ಬೇಕು. ಇವತ್ತು ಎಳ್ಳಮಾವಾಸ್ಯೆ. ಭಾಳ ವರ್ಷ ಆಯ್ತು ನಮ್ಮ ಹೊಲಕ್ಕೆ ಹೋಗಿದ್ದಿಲ್ಲ ನಾನು. ಯಾಕಂದರೆ ಎಳ್ಳಮಾವಾಸ್ಯೆ ಟೈಮೆಲ್ಲ ಬೆಂಗಳೂರು ಇರ್ತಾಯಿದ್ದೆ. ಈ ವರ್ಷ ಇಲ್ಲೇ ಇದ್ದೀನಿ ಊರಲ್ಲಿ. ಅದಕ್ಕೋಸ್ಕರ ನಮ್ಮ ಎಳ್ಳಮಾವಾಸ್ಯೆ, ನಾನು, ನಮ್ಮ ತಾಯಿಯವರು ಮತ್ತು ನಮ್ಮ ಅಳಿಯ, ಈ ಮೂರು ಜನ ನಾವು ಇವತ್ತು ನಮ್ಮ ಹೊಲಕ್ಕೆ ಹೋಗ್ತಾಯಿದ್ವಿ. ಬನ್ನಿ, ನಮ್ಮ ಹೊಲ ಯಾವ ರೀತಿ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಓಕೆ, ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಆದಮೇಲೆ ನಿಮಗೆ ಸಿಗ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸ್ನಾನ ಎಲ್ಲ ಆಯಿತು ನೋಡಿರಿ. ಗಾಡಿ ಪೂಜೆ ಎಲ್ಲ ಆಯಿತು ಇವಾಗ. ಜಸ್ಟ್ ಗಾಡಿ ಪೂಜೆ ಎಲ್ಲ ಮಾಡಿದ್ವಿ. ಓಕೆ, ನಿಮಗೆ ಆಮೇಲೆ ರೆಡಿ ಆಗಿಬಿಟ್ಟು ನಿಮಗೆ ಹೊಲ್ಕೋಬೇಕು ಇವತ್ತು. ಹೊಲ್ಕೋದ್ಮೇಲೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ದೇವಸ್ಥಾನಕ್ಕೆ ಎಡಿ ಕೊಟ್ಬರಕ್ಕೆ ಹೋಗ್ತಾಯಿದ್ದೀನಿ. ಯಾಕಂದರೆ ನಮ್ಮ ಸೈಡು ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಈ ಥರ ನಮ್ಮೂರಲ್ಲಿ ಇರ್ತಾವೆ ದೇವಸ್ಥಾನ ನಮ್ಮ ಮನೆ ಹತ್ರ, ಕೇಳೋಕ್ಕೂ ಫಸ್ಟ್ ಎಡಿ ಕೊಡ್ತೀವಿ. ನೀವು ಅಮಾವಾಸ್ಯೆ ಇದೆಯಲ್ಲ, ನಿಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಕಲ್ಮೇಶ್ವರ ಟೆಂಪಲು ನಮ್ಮ ಮನೆ ಹತ್ರ ಇರೋದು, ಮತ್ತು ಆಂಜನೇಯ ಟೆಂಪಲ್ ಇದೆ, ಅಲ್ಲಿ ಹೋಗ್ತಾಯಿದ್ದೀವಿ ಇವಾಗ ಎಡಿ ತೊಗೊಂಡು. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋ ಕಂಟಿನ್ಯೂ.
ನೋಡ್ರಿ, ದೇವಸ್ಥಾನ ಹತ್ರ ಬಂದ್ವಿ ಇವಾಗ. ಈಶ್ವರ ದೇವಸ್ಥಾನ ಇದು. ಬನ್ನಿ, ದೇವಸ್ಥಾನ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ ನೋಡಿ.
ಇವಾಗ ದರ್ಶನ ಎಲ್ಲ ಮುಗೀತು, ನೋಡೋ ಬಂದೀವು.
ಫ್ರೆಂಡ್ಸ್, ಇವಾಗ ಇಲ್ಲಿಂದ ನಾವು ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದೀವಿ. ನೋಡ್ರಿ, ಆಂಜನೇಯ ದೇವಸ್ಥಾನ ಇಲ್ಲೇ ಇದೆ. ಆಂಜನೇಯ ದೇವಸ್ಥಾನ. ಬನ್ನಿ, ದೇವಸ್ಥಾನ ಯಾವ ರೀತಿ ಅಂತ ತೋರಿಸ್ತೀನಿ ಒಳಗಡೆ ಹೋಗಿ.
ॐ नमो हनुमते रुद्रावतारा।
ಫ್ರೆಂಡ್ಸ್, ಇದು ಆಂಜನೇಯ ದೇವಸ್ಥಾನ ಇದು. ಓಕೆ, ಬನ್ನಿ ಹೋಗೋಣ ಇವಾಗ.
ಫ್ರೆಂಡ್ಸ್, ಇದು ನಾವು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಈಶ್ವರ ದೇವಸ್ಥಾನಕ್ಕೆ ಹೋದ್ವಲ್ಲ, ಆ ದೇವಸ್ಥಾನ ಇದು. ನೋಡಿ ಯಾವ ರೀತಿ ಇದೆ ಅಂತ ಹೊರಗಡೆಯಿಂದ.
ಫ್ರೆಂಡ್ಸ್, ಆಂಜನೇಯ ಮತ್ತು ಕಲ್ಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದೆ ಇವಾಗ. ಬನ್ನಿ, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಎರಡು ದೇವಸ್ಥಾನಕ್ಕೆ ಹೋಗಿ ಎಡಿ ಕೊಟ್ಟು ಬಂದೆ. ಇವಾಗ ಶ್ರೀ ತಿರುಸ್ವಾಮಿ ಮಠಕ್ಕೆ ಎಡಿ ಕೊಟ್ಟು ಬರೋಕೆ ಹೋಗ್ತಿದ್ದೀನಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜಾತ್ರೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿ ಹೋಗಿದೆ.
ಈ ದೇವಸ್ಥಾನದ್ದು ಜಾತ್ರೆ ಇತ್ತು, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಆ ವಿಡಿಯೋ ನೋಡ್ಕೊಂಡ್. ಫ್ರೆಂಡ್ಸ್ ನೋಡಿ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಬನ್ನಿ ಇವಾಗ ಗವಿ ಒಳಗಡೆ ಒಂದು ದೇವರಿದೆ, ಆ ದೇವರ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ಇವಾಗ.
ಬನ್ನಿ, ಇವಾಗ ಗವಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ. ನೋಡಿ, ಬನ್ನಿ, ಗವಿ ಒಳಗಡೆ ಕರ್ಕೊಂಡು ಹೋಗ್ತಿದ್ದೀನಿ. ಮೊನ್ನೆ ಜಾತ್ರೆ ದಿನ ಫುಲ್ ರಶ್ ಇತ್ತು ದೇವಸ್ಥಾನ, ನೋಡಿ ಫ್ರೀ ಇದೆ. ನೋಡಿ, ಒಳಗಡೆ ದೇವಸ್ಥಾನ ಇದೆ, ಗವಿ ಒಳಗಡೆ ಇದು. ನೋಡಿ, ದೇವರಿದೆ ಒಳಗಡೆ. ಹಿಂದೆ ತಿರುಗಬಾರ್ದು, ಹಂಗೆ ಹೋಗ್ಬೇಕು ಇವಾಗ. ನೋಡಿ, ಬನ್ನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಮೇಲೆ ಹೋಗ್ತಾ ಇದ್ದೀನಿ ನಾವು. ಬನ್ನಿ, ಮತ್ತು ಏನು ಮೂರ್ತಿ ಇದೆ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ. ಬನ್ನಿ, ಮೂರ್ತಿ ಯಾವ ರೀತಿ ಇದೆ ಅಂತ ತಿರುಸ್ವಾಮಿದು.
ನೋಡಿ, ಮೂರ್ತಿ ಮಾಡಿದ್ದಾರೆ ನೋಡ್ರಿ. ಶ್ರೀ ಮೇಘರಾಜ ಸ್ವಾಮಿಗಳು ಚಿರಸ್ವಾಮಿ ಮಠ ಲಿಂಗೈಕ್ಯ ಮಾಡಿರ್ತಾರೆ ಇಲ್ಲಿ. ಫ್ರೆಂಡ್ಸ್, ಲಿಂಗೈಕ್ಯ ಮಾಡೋ ಸ್ಥಳ ಅದು. ಬನ್ನಿ, ಮುಂದೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ನಿಮಗೆ.
ನೋಡಿ, ಅಲ್ಲಿ ತೇರು ನಿಂತ್ಕೊಂಡಿದೆ. ಆಲ್ಮೋಸ್ಟ್ ಜಾತ್ರೆ ಎಲ್ಲ ಮುಗಿದೋಗಿದೆ ಫ್ರೆಂಡ್ಸ್. ಜಸ್ಟ್ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಟು ಬಂದೆ. ಯಾಕಂದರೆ ಒಂದೊಂದು ಸೈಡ್ ಒಂದೊಂದು ಥರ ಪದ್ಧತಿ ಇರುತ್ತೆ. ನಮ್ಮ ಸೈಡ್ ಅಮಾವಾಸ್ಯೆ ಹುಣ್ಣಿಮೆ ಈ ಥರ ದೇವಸ್ಥಾನಕ್ಕೆ ಹೋಗಿ ಎಡೆ ಕೊಟ್ಟು ಬರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ಲೆಂತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಹೊಲ ನಿಮಗೆ ತೋರಿಸ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗೋಳ್ರಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬಾಯ್.